ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಶ್ವೇತಾಂಬರಂ ಶ್ವೇತವಿಲೇಪಪುಷ್ಪಂ ಮುಕ್ತಾವಿಭೂಷಂ ಮುದಿತಂ ತ್ರಿನೇತ್ರಂ ವಾಮಾಂಕಪೀಠಸ್ಥಿತದಿವ್ಯಶಕ್ತಿಂ ಮಂದಸ್ಮಿತಂ ಸಾಂದ್ರಕೃಪಾನಿಧಾನಂ.
ಹೌದು, ಬಿಳಿಯ ವಸ್ತ್ರಗಳನ್ನು ಧರಿಸಿ, ಬಿಳಿಯ ಗಂಧವನ್ನು ಲೇಪಿಸಿಕೊಂಡು, ಬೆಳ್ಳನೆಯ ಹೂವುಗಳನ್ನು ಮುಡ್ಕೊಂಡು, ಮುತ್ತುಗಳ ಆಭರಣಗಳನ್ನು ಧರಿಸಿಕೊಂಡು, ಸಂತೋಷಭರಿತನಾಗಿ ತನ್ನ ಎಡತೊಡೆಯ ಮೇಲೆ ದಿವ್ಯಶಕ್ತಿಯನ್ನು ಕೂರಿಸಿಕೊಂಡು ಮುಗುಳು ನಗೆಯನ್ನು ಬೀರ್ತಾ ಕೃಪಾ ಸಮುದ್ರನಾಗಿ ಬೆಳಗುತ್ತಾ ಇರತಕ್ಕಂಥ ಆ ಶಿವಸ್ವರೂಪನಾದ ಗುರುವನ್ನು ಧ್ಯಾನಿಸಬೇಕು ನಾವು. ಹಾಗೆ ಈ ಮಂತ್ರದಲ್ಲಿ, ಈ ಶ್ಲೋಕದಲ್ಲಿ ಹೇಳಿದ್ರಿಂದ ಗುರುವು ಸದಾಕಾಲ ಈ ರೂಪದಲ್ಲೇ ಇರಬೇಕಂತಕ್ಕಂಥ ನಿಯಮ ಏನಿಲ್ಲ, ಹಿಂಗೆ ಇರಬೇಕು ಅಂತಲೂ ಇಲ್ಲ. ಅವನು ಧರಿಸ್ತಕ್ಕಂಥ ವಸ್ತ್ರ, ಪಾದುಕೆಗಳು, ಮಾಲೆಗಳು ಮುಂತಾದ ಎಲ್ಲದಕ್ಕೂ ಗೂಢವಾದ ಅರ್ಥಗಳಿವೆ. ಪ್ರತಿಯೊಂದು ಸಂದರ್ಭದಲ್ಲಿ ಬೇರೆ ಬೇರೆ ಕಲರ್ಗಳಲ್ಲಿ, ಬೇರೆ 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 ರಂಗಗಳಲ್ಲಿ, ಬೇರೆ ಬೇರೆ ವಿಧಾನ ಪಾದುಕೆಗಳಲ್ಲಿ ಇದ್ದಾಗ ಎಲ್ಲದಕ್ಕೂ ಅರ್ಥ ಇದೆ. ಎಲ್ಲದಕ್ಕೂ ಯಾವುದೋ ಒಂದು ದೇವತೆಯನ್ನು ಆವಾಹನೆ ಮಾಡಿಕೊಂಡಿದ್ದಾರೆ ಯಾರಿಗೂ ಅನುಗ್ರಹಿಸೋಕ್ಕೋಸ್ಕರವಾಗಿ. ಉದಾಹರಣೆಗೆ ಇಲ್ಲಿ ಕಾಷಾಯವು ತ್ಯಾಗಕ್ಕೂ ಧರ್ಮಕ್ಕೂ ಸಂಕೇತ. ಬೆಳ್ಳಗಿರ್ತಕ್ಕಂಥ ಹೂವುಗಳು ಮೃದು ಮಧುರವಾದ ಸತ್ಯದಿಂದ ಕೂಡಿರ್ತಕ್ಕಂಥ ಧರ್ಮದ ಸೂಚನೆ. ಬೆಳ್ಳಗಿರ್ತಕ್ಕಂಥ ಗಂಧವು ರಾಗದ್ವೇಷಾತೀತವಾದ ಸ್ಥಿತಿಯ ಸಂಕೇತ. ಮುತ್ತಿನ ಹಾರವು ಸರ್ವಗ್ರಹಗಳ ಬಲಕ್ಕೂ ಕೂಡ ಅತೀತನಾದವನು ಅಂತಕ್ಕಂಥದ್ದು ಸೂಚನೆ ಮಾಡ್ತಿದೆ. ಅವನ ಅಲಂಕಾರಗಳೆಲ್ಲವೂ ಬೆಳ್ಳಗಿವೆ ಅನ್ನುವುದು ಅವನ ಜ್ಞಾನವನ್ನು ಕೊಡ್ತಾ ಇವೆ ಅನ್ನುವುದರ ಒಂದು ಸಂಕೇತ. ಮುಂದಿನ ಎರಡು ಮಂತ್ರಗಳಲ್ಲಿ ಗುರುವಿನ ಮಹತ್ವವನ್ನು ಮತ್ತೆ ಮತ್ತೆ ಪೂರ್ಣ ಕಂಠದಿಂದ ಕೊಂಡಾಡ್ತಾ ಇದ್ದಾರೆ ಇಲ್ಲಿ.
ಯಸ್ಮಿನ್ ಸೃಷ್ಟಿಸ್ಥಿತಿಧ್ವಂಸ ನಿಗ್ರಹಾನುಗ್ರಹಾತ್ಮಕಂ ಕೃತ್ಯಂ ಪಂಚವಿಧಂ ಶಶ್ವತ್ ಭಾಸತೆ ತಂ ಗುರುಂ ಭಜೇತ್. ಯಸ್ಮಿನ್ ಸೃಷ್ಟಿಸ್ಥಿತಿಧ್ವಂಸ ನಿಗ್ರಹಾನುಗ್ರಹಾತ್ಮಕಂ ಕೃತ್ಯಂ ಪಂಚವಿಧಂ ಶಶ್ವತ್ ಭಾಸತೆ ತಂ ಗುರುಂ ಭಜೇತ್.
ಯಸ್ಮಿನ್ ಸೃಷ್ಟಿ ಸೃಷ್ಟಿ ಸ್ಥಿತಿಲಯ ನಿಗ್ರಹ ಅನುಗ್ರಹ ಅನ್ನುವ ಐದು ಕಾರ್ಯಗಳು ನಿತ್ಯವೂ ಯಾರಿಂದ ಭಾಸಮಾನವಾಗ್ತಾ ಇದೆಯೋ ಆ ಗುರುವನ್ನು ನಾವು ಸೇವಿಸಬೇಕು. ಅಂದರೆ ಇದುವರೆಗೂ ಸೃಷ್ಟಿ ಸ್ಥಿತಿ ವಿಚಾರಗಳನ್ನೆಲ್ಲ ನಾವು ತಿಳ್ಕೊಂಡಿದ್ದೀವಿ, ಮತ್ತೆ ಮತ್ತೆ ಅದನ್ನು ವಿವರಣೆ ಮಾಡಬೇಕಾಗೇ ಇಲ್ಲ. ಮುಂದಿನ ಮಂತ್ರಕ್ಕೆ ಹೋಗೋಣ ಈಗ ನಾವು.
ಗುರೋರಧಿಕಂ
ಅಧಿಕಂ ನ ಗುರೋರಧಿಕಂ
ನ ಗುರೋರಧಿಕಂ ನ ಗುರೋರಧಿಕಂ ಶಿವಶಾಸನತ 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 ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಶಿವಶಾಸನತ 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 ಶಿವಶಾಸನ.
ಶಿವಶಾಸನ ನ ಗುರೋರಧಿ ರಧಿಕಂ. ಗುರುವಿಗಿಂತ ಅಧಿಕವಾದುದು ಯಾವುದು ಇಲ್ಲ. ಇದು ಶಿವನ ಶಾಸನ ಅನ್ನುವುದನ್ನು ಸಾರಿ ಸಾರಿ ಹೇಳ್ತಾ ಇದ್ದೀರ. ನಗುರೋರಧಿಕಂ ನಗುರೋ ರಧಿಕಂ ನಗುರೋರಧಿಕಂ ನಗುರೋರಧಿಕಂ ನಗುರೋ ರಧಿಕಂ.
ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಶಿವಶಾಸನತ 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 ಶಿವಶಾಸನತ.
ನತಃ ಇಲ್ಲಿವರೆಗೆ ಧ್ಯಾನ ಮಾರ್ಗವನ್ನು ಉಪದೇಶ ಆಯಿತು. ಇನ್ನು ಮುಂದೆ ಜ್ಞಾನಯೋಗದ ಮಾರ್ಗದಿಂದ ಗುರುವನ್ನು ಯಾವ ರೀತಿ ಉಪಾಸನೆ ಮಾಡಬೇಕನ್ನೋದನ್ನು ವಿಧಾನವನ್ನು ಸೂಚನೆ ಮಾಡ್ತಿದ್ದಾರೆ.
ಜ್ಞೇಯಂ ಸರ್ವಂ ವಿಲಾಪ್ಯೇತ ವಿಶುದ್ಧ ಜ್ಞಾನ ಯೋಗತಃ ಜ್ಞಾತೃತ್ವಮಪಿ ಚಿನ್ಮಾತ್ರೆ ನಾನ್ಯಃ ಪಂಥ ದ್ವಿತೀಯಕ. ಜ್ಞೇಯಂ ಸರ್ವಂ ವಿಲಾಪ್ಯೇತ ವಿಶುದ್ಧ ಜ್ಞಾನ ಯೋಗತಃ ಜ್ಞಾತೃತ್ವಮಪಿ ಚಿನ್ಮಾತ್ರೆ ನಾನ್ಯಃ ಪಂಥ ದ್ವಿತೀಯಕ.
ಪರಿಶುದ್ಧವಾದ ಜ್ಞಾನಯೋಗದಿಂದ ಜ್ಞೇಯವಾದದ್ದನ್ನೆಲ್ಲ, ಆ ತಿಳಿಯಲ್ಪಡೋದನ್ನೆಲ್ಲ ಸುಟ್ಟು ಉಳಿದ ಚಿನ್ಮಾತ್ರದಲ್ಲಿ ತನ್ನ ಜ್ಞಾತೃತ್ವವನ್ನು ಸುಡಬೇಕು. ಇದನ್ನು ಬಿಟ್ಟು ಬೇರೆ ಮಾರ್ಗನೇ ಇಲ್ಲ ಅಂದರು. ಉಪಾಸನೆ ಮಾಡುವರಲ್ಲಿ ಇರತಕ್ಕಂಥ ಅರ್ಹತೆಗಳ ತಾರತಮ್ಯವನ್ನು ಅನುಸರಿಸಿ ಉಪಾಸನಾ ಮಾರ್ಗಗಳಲ್ಲೂ ವ್ಯತ್ಯಾಸಗಳಾಗಾಗ ಇರ್ತವೆ. ಆದ್ದರಿಂದ ವೈಶಿಷ್ಟ್ಯಗಳಿಂದ ಕೂಡಿರ್ತಕ್ಕಂಥ ಜ್ಞಾನಯೋಗ ಮಾರ್ಗವನ್ನು ಇಲ್ಲಿ ಉಪದೇಶ ಮಾಡ್ತಾ ಇದ್ದಾರೆ. ಜ್ಞಾನಯೋಗ ಅಂತದ್ದು ವಿಶುದ್ಧ ಜ್ಞಾನಯೋಗತಃ ಅಂತ ಇದ್ದಾರೆ. ವಿಶುದ್ಧ ಜ್ಞಾನ ಅಂತ ಇದ್ದಾರೆ. ಯಾಕೆ ಅದನ್ನು ಯಾಕೆ ಕರೀಬೇಕು? ಜ್ಞಾನಂ ಅಂದರೆ ಸಾಲದೆ, ಜ್ಞಾನಗಳಲ್ಲಿ ವಿಶುದ್ಧ ಜ್ಞಾನ ಅಶುದ್ಧ ಜ್ಞಾನ ಅಂತ ಇದೆ ಸ್ವಾಮಿ ಅನ್ಬೋದು ನೀವು. ಹೌದು, ಇರ್ತವೆ.
ಪರಮೋಚ್ಚ ಜ್ಞಾನ ಒಂದೇ ಆದರೂ ಕೂಡ ಅನೇಕ ವಿಷಯಗಳಲ್ಲಿ ವಿವಿಧ ಪ್ರಾಕಾರಗಳಿಂದ ನಿನ್ನಲ್ಲಿ ತುಂಬೋಗಿರ್ತಕ್ಕಂಥ ದುರವಗಾಹನೆಗಳನ್ನು, ಅಂದರೆ ಮೊದಲು ನೀವು ತೊಳಸ್ಕೋಬೇಕು ಈ ಒಳಗಿರ್ತಕ್ಕಂಥದ್ದು. ಅಲ್ಲಿವರೆಗೆ ಆ ಜ್ಞಾನದ ದರ್ಶನ ನಿಮಗಾಗೋದಿಲ್ಲ. ಅಪರಿಶುದ್ಧವಾದಂಥ ಜ್ಞಾನ, ತಾನೇನೋ ತಿಳ್ಕೊಂಡಿದ್ದೀನಿ ಅಂತ ಅಹಂಕಾರಯುಕ್ತವಾಗಿರುವಂಥ ಮಿಕ್ಸ್ ಫೀಲಿಂಗು ಆಗಿರೋದನ್ನು ಅಪರಿಶುದ್ಧವಾದ ಜ್ಞಾನ. ನಾನೇ ತಿಳ್ಕೊಂಡಿದ್ದೀನಿ ಅಂತ ಅಹಂಕಾರದ ಜೊತೆಗಿದೆ ನೋಡಿ. ಮತ್ತು ನಂದೇ ಸರಿ, ನನ್ನ ಕೋಳಿಗೆ ಮೂರು ಕಾಲು ಅಂತ. ಆದ್ದರಿಂದ ನಿನ್ನಲ್ಲಿರ್ತಕ್ಕಂಥ ಒಂದೊಂದು ಅವಿದ್ಯೆಯನ್ನು ನಿವಾರಕ್ಕೋಸ್ಕರವಾಗಿ ಒಂದೊಂದು ವಿದ್ಯೆಯನ್ನು ನಿನ್ನಲ್ಲಿ ಸೇರಿಸಬೇಕಾಗ್ತದೆ. ಅದರಿಂದ ಇಂತಹ ವಿದ್ಯೆಗಳು ಕೂಡ ಪ್ರತ್ಯೇಕ ಸ್ಥಿತಿಯಲ್ಲಿರುವಾಗ ನಮಗೆ ಆತ್ಮಜ್ಞಾನವನ್ನು ಸಾಕ್ಷಾತ್ತಾಗಿ ನಮಗಿದ್ದಕ್ಕಿದ್ದಾಗ ಕೊಡೋಕ್ಕಾಗೋದಿಲ್ಲ. ಈ ದೃಷ್ಟಿಯಿಂದ ಅವು ವಿಶುದ್ಧ ಜ್ಞಾನಗಳಲ್ಲ, ಆದರೂ ಅವು ನಮಗೆ ತುಂಬ ಅಗತ್ಯವಾಗಿರುವಂಥವು. ಇವು ಒಂದಲ್ಲ ಒಂದು ರೀತಿಯೊಳಗೆ ನಮ್ಮಲ್ಲಿರ್ತಕ್ಕಂಥ ಅವಿದ್ಯೆಯನ್ನು ಹೊರ ಹಾಕೋದಕ್ಕೆ ನೆರವಾಗ್ತಾ ಇವೆ ಅಂತೆ. ಆದ್ದರಿಂದ ಇವು ಸಹ ಜ್ಞಾನಗಳೇ ಆಗಿವೆ. ಕೆಲವು ವಿಚಿತ್ರವಾದಂಥ ಲೌಕಿಕ ಜ್ಞಾನಗಳು ಕೂಡ ಒಂದು ರೀತಿಯಲ್ಲಿ ಉಪಯೋಗ, ಸ್ವಲ್ಪ ಭಾಗ ಉಪಯೋಗ ಪಡೀತಿವೆ. ಆದ್ದರಿಂದ ಇವನ್ನೆಲ್ಲ ಬಿಟ್ಬಿಡ್ಬೇಕು ಅಂತಲೂ ಅಲ್ಲ, ಇವುಗಳನ್ನು ನಿಜವಾದ ಜ್ಞಾನ ತಿಳಿಯಕ್ಕೆ ಯಾವಾಗಲೂ ಅಡ್ಡಿ ಬರದೇ ಇರಲಿ ಅಂತ ಈ ಜ್ಞಾನವನ್ನೆಲ್ಲ ಮುಗಿಸ್ಕೊಂಬಿಡ್ಬೇಕು. ಇದೆಲ್ಲ ಅವಿದ್ಯೆನೇ. ಹಾಗಂತ ಅವಿದ್ಯೆ ಅಂದ್ಬಿಟ್ಟು ತಿಳ್ಕೋಬಾರ್ದು ಅಂತಿಲ್ಲ, ಅದನ್ನೂ ತಿಳ್ಕೋಬೇಕು. ಆದರೆ ಇವುಗಳ ವ್ಯಾಪ್ತಿ ಪರಿಮಿತವಾಗಿರ್ತವೆ. ಇವು ಹೊರಗಿರ್ತಕ್ಕಂಥ ಜ್ಞಾನ, ಇದಕ್ಕೆ ಇವುಗಳನ್ನು ಅಶುದ್ಧ ಜ್ಞಾನ ಅಂತ ಹೆಸರು. ಇಂತಹ ಪರಿಜ್ಞಾನ, ಹೊರಗಿರ್ತಕ್ಕಂಥ ಜ್ಞಾನ ಏನಿದೆಯೋ ತಿಳ್ಕೋಬೇಕು, ಎಲ್ಲವೂ ತಿಳ್ಕೋಬೇಕು. ಲೋಕಜ್ಞಾನ ಅಂತ ಹೇಳ್ತೀವಿ. ಆದರೆ ಇದು ಪರಿಶುದ್ಧವಾದ ಜ್ಞಾನ ಅಲ್ಲ, ಅಪರಿಶುದ್ಧವಾಗಿರ್ತಕ್ಕಂಥ ಜ್ಞಾನ. ಇದು ವ್ಯಾಪ್ತಿ ಇಲ್ಲ, ಅದು ಒಂದು ಲಿಮಿಟೇಷನ್ ಥರ ಇವೆ ಇವಕ್ಕೆ. ಇದನ್ನು ಇಷ್ಟು ಮಾತ್ರ ತಿಳ್ಕೊಳ್ಳೋಕ್ಕಾಗತ್ತೆ ಅನ್ನೋದು ಮಾತ್ರ ಇದು, ಅದಕ್ಕನ್ನು ಮುಂದೆ ಗೊತ್ತಾಗ್ತಿಲ್ಲ ನಮಗೆ. ಆದರೆ ಪೂರ್ಣವಾಗಿರ್ತಕ್ಕಂಥ ವಿಶುದ್ಧತೆ ಇಲ್ಲದ್ದು ಅಂತ ಅರ್ಥ ಈ ಜ್ಞಾನಗಳೆಲ್ಲ ಕೂಡ. ಸರಿಯಾಗಿ ಬೆಳೆಸ್ಕೊಂಡ್ರೆ ಈ ಅಶುದ್ಧ ಜ್ಞಾನಗಳೇ ಮೆಟ್ಟಲುಗಳಾಗಿ ಇದ್ದಕ್ಕಿದ್ದಾಗೆ ನಿಮ್ಮನ್ನು ವಿಶುದ್ಧ ಜ್ಞಾನದ ಪಥಕ್ಕೆ ಕರ್ಕೊಂಡು ಹೋಗ್ತವೆ. ಇವುಗಳನ್ನೇ ಸರಿಯಾದ ಅರ್ಥ ಮಾಡಿಕೊಂಡ್ರೆ ಅವೇ ನಮಗೆ ಸಹಾಯ ಮಾಡುತ್ತವೆ. ಅಂತಹ ಪಥವನ್ನು ತಲುಪಿದವ್ರಿಗೆ ಈ ಜ್ಞಾನಯೋಗದ ಸಾಧನಾ ಮಾರ್ಗ ಸುಲಭವಾಗಿ ನಮಗೆ ಸಿದ್ಧಿಸ್ತಾ ಇದೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಉಪಾಸನೆಯ ಪ್ರಾರಂಭದಲ್ಲಿ ಎಷ್ಟೋ ಕಾಲ ಈ ಉಪಾಸನೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ, ಎಷ್ಟು ಕಾಲ ಮಾಡಬೇಕಿದು, 2 ವರ್ಷನ 10 ವರ್ಷನ, ಅದಕ್ಕೆ ಮುಂದೆ ಸಮಾಧಾನ ಹೇಳ್ತಾ ಇದ್ದಾರೆ ಈ ಪ್ರಶ್ನೆ ಒಳಗೆ.
ಯಾವತ್ತಿಷ್ಠತಿ ದೇಹೋऽಸೌ ತಾವದ್ದೇವಿ ಗುರುಂ ಸ್ಮರೇತ್ ಗುರುಲೋಪೋ ನ ಕರ್ತವ್ಯೋ ನಿಷ್ಠಿತೋಪ್ಯದ್ವಯೇ ಪರೇ.
ಯಾವತ್ತಿಷ್ಟತಿ ದೇಹೋಸೌ
ಯಾವತ್ತಿಷ್ಠತಿ ದೇಹೋऽಸೌ ತಾವದ್ದೇವಿ ಗುರುಂ ಸ್ಮರೇತ್ ಗುರುಲೋಪೋ ನ ಕರ್ತವ್ಯೋ ನಿಷ್ಠಿತೋಪ್ಯದ್ವಯೇ ಪರೇ.
ಹೇ ದೇವಿ, ಈ ದೇಹ ಇರುವರೆಗೂ ಗುರುವನ್ನು ಧ್ಯಾನಿಸಲೇಬೇಕು. ಎಷ್ಟು ವರ್ಷ ಮಾಡಬೇಕು ನಮಗೆ ಮೋಕ್ಷ ಸಿಕ್ಕತ್ತೆ? ಈ ಜನ್ಮ ಕಳೆಯುವರೆಗೂ ಮಾಡಿದ್ರೆ ಸಿಕ್ಕತ್ತೆ. ಆ ಮಾತು ಕೇಳ್ತಾ ಇದ್ದಾಗಲೇ ಶಿಷ್ಯರಿಗೆ ಡಿಸಪಾಯಿಂಟ್ ಆಗ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ಅಯ್ಯಪ್ಪೋ ಅಂತ. ಅದಕ್ಕೆ ಗುರುಗಳೇನು ಮಾಡ್ತಾರೆ, ಮೊದಲು ಮಂತ್ರ ಜಪಾನ ಒಂದು ವರ್ಷ ಮಾಡು ಅಂತಾರೆ, ಅಭ್ಯಾಸ ಮಾಡಿಸ್ತಾರೆ ಒಂದು ವರ್ಷ. ಒಂದು ವರ್ಷ ಆದಮೇಲೆ ಇನ್ನೊಂದು ವರ್ಷ ಮಾಡು ಅಂತಾರೆ, ಮತ್ತೆ ಆಸೆಗೆ ಇನ್ನೊಂದು ವರ್ಷ ಮಾಡ್ತೀವಿ. ಅಷ್ಟೊತ್ತಿಗೆ ಅಭ್ಯಾಸ ಆಗಿಬಿಡುತ್ತೆ. ಮೂರನೇ ವರ್ಷ ಕೇಳೋದೇ ಇಲ್ಲ ನಾವು, ನಡ್ಕೊಂಡು ಹೋಗ್ತಾ ಇರುತ್ತೆ. ಬಾಯಲ್ಲಿ ಏನು ವರ್ಷ ಮುಕ್ತಿ ಕೇಳಬೇಕು ಅಂತ ಕೇಳೋದಿಲ್ಲ ಅಂದರೆ, ತುಂಬ ಆನಂದವಾಗಿದೆ ಸ್ವಾಮೀಜಿ, ಚೆನ್ನಾಗಿದೆ ಮಂತ್ರ, ನಾನು ಮಾಡ್ಬೋದಲ್ವಾ? ಹ್ಞೂ ಮಾಡು ನೀನು ಅಷ್ಟೇ. ಎಷ್ಟು ಮೆಟ್ಲಿದೆ ಬೆಟ್ಟಕ್ಕೆ? ಇಲ್ಲೇ ಪಕ್ಕದ್ದು ಹಿಂಗೆ ಒಂದು 100 ಮೆಟ್ಲಂತೆ ಅಷ್ಟು ಅದಕಾರ. ಒಂದು 4 ಮೆಟ್ಲು ಮಾತ್ರ ಹಿಂಗಿದೆ, ಬಾಕಿದೆಲ್ಲ ಹಿಂಗೆ. 100 ಮೆಟ್ಲು ಹತ್ತು ಬಿಡ್ತೀವಿ. ಹತ್ತಿ ಏನೋ ಸ್ವಲ್ಪ ನೋವು ಥರ ಇದೆ, ಇನ್ನು ಎಷ್ಟಿರ್ಬೋದಪ್ಪ, 100 ಅಂದ್ಯಲ್ಲಪ್ಪ, ಇದೇನಪ್ಪ ಇಷ್ಟೊಂದಿದೆ? ಇಲ್ಲ ಇಲ್ಲ, ಇನ್ನೊಂದು 50 ಮೆಟ್ಲು ಹೊಸ್ದಾಗಿ ಹಾಕಿದ್ದಾರೆ. 50 ಮೆಟ್ಲು ಹತ್ತದ ಮೇಲೆ ಆಯಿತು, ಏನಪ್ಪ ಇದು 150 ಆಗ್ಬಿಡ್ತಲ್ಲ, ಎಷ್ಟಿದೆ? 150 ಎಲ್ಲಿ ಹತ್ತಿದ್ರಿ ನೀವು? 90 ಹತ್ತದ ನೀವು, ಮುಂದಕ್ಕೆ ಹತ್ತಿ ಇನ್ನೆಷ್ಟಿದೆ? ಇನ್ನು 20ರಲ್ಲಿ ಸ್ವಾಮಿ ಕಾಣಿಸ್ಬಿಡ್ತಾನೆ. ನಿಮಗೆ 20 ಹತ್ತಿದ ಮೇಲೆ ಇನ್ನು ನನ್ನ ಕೈಲಿ ಆಗಲ್ಲ ಬಾ, ನಾನು ವಾಪಸ್ಸು ಹೋಗು ಅರ್ಧ ಅಷ್ಟೇ. ನೀನು ವಾಪಸ್ ಹೋದ್ರೂ ಅರ್ಧ, ಮುಂದಕ್ಕೆ ಹೋದ್ರೂ ಅರ್ಧ. ಆವಾಗ ನಿಶ್ಚಯಿಸ್ತೀಯ, ಯಾಕೋ ಇದೇ ವಾಸಿ ಅಂತ ಹತ್ತು ಬಿಡ್ತೀಯ. ಅತ್ಲಾಗೆ ಸೊಂಟ ಹೋದ್ರಾಯ್ತು ಬಿಡೋ, ಎಲ್ಲ ಅರ್ಧ ಹತ್ತಿದ್ದೀನಿ, ಇನ್ನೇನು ವಾಪಸ್ ಹೋಗ್ಬೇಕಾದ್ರೆ ಅರ್ಧ, ಅದ್ರ ಬದಲು ಅರ್ಧ ಹೊಟ್ಟೋದ್ರೆ ದೇವರೇ ಕಾಣಿಸ್ಬಿಡ್ತಾನೆ ಅಂತ ಹೊಟ್ಟೋಗ್ತೀವಿ. ಇದು ಆ ಉತ್ಸಾಹ ಕೊಟ್ಟು ಕರ್ಕೊಂಡೋಗುವವರ ಒಂದು ಚಮತ್ಕಾರ ಇದೆ. ಆ ಚಮತ್ಕಾರ ಗುರುವಿನಲ್ಲಿದೆ. ಈ ದೇಹ ಇರುವವರೆಗೂ ಕೂಡ ಗುರುವನ್ನು ಧ್ಯಾನಿಸಲೇಬೇಕು. ಪರಮಶ್ರೇಷ್ಠವಾದ ಅದ್ವೈತ ನಿಷ್ಠೆಯಲ್ಲಿದ್ದರೂ ಸಹ ಆ ಗುರುಲೋಪ ಮಾಡಲೇಬಾರ್ದು ಅನ್ನೋದು ಚೆನ್ನಾಗಿ. ಈ ದೇಹ ಇರುವವರೆಗೂ ಅಂದರೆ ಈ ದೇಹ ನನ್ನದು ಅನ್ನುವ ಭಾವನೆ ಇರುವವರೆಗೂ ಅಂತ ಅರ್ಥ, ಅದು ಬೇರೆ. ಇಲ್ಲಿ ದೇಹ ಸಾಯುವವರೆಗೆಲ್ಲ ದೇಹ ನಂದು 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 ಅನ್ನುವರೆಗೂ ಕೂಡ ಗುರುಗಳ ವಿಚಾರದಲ್ಲಿ ನಂದಲ್ಲ ಇದು ಅಂತ ಯಾವಾಗ ನೀ ತೀರ್ಮಾನ ಮಾಡ್ತೀಯೋ ಆಗ ನಿನಗೆ ಮುಕ್ತಿ ಅಲ್ಲ, ಮಾರ್ಗ ಪ್ರಾರಂಭ ಆಯಿತು ಮುಕ್ತಿಗೆ. ಏನೋ ಆವಾಗಲೇ ಸಿಕ್ಬಿಡುತ್ತೆ ಅನ್ಕೋಬೇಡಿ. ಮೊದಲು ಈ ರೀತಿ ಭಾವನೆ ನಾಶ ಆಗಬೇಕು ನಂದು ಅನ್ನೋದು. ಆದರೆ ಇದಕ್ಕೆ ಕೆಲವು ಯುಗಗಳೇ ಬೇಕಾಗ್ಬೋದು. ಈ ಸಂದರ್ಭದಲ್ಲಿ ಅನೇಕ ಬಗೆಯ ಜ್ಞಾನಗಳು ನಮ್ಮನ್ನು ಆವರಿಸ್ಕೊಂಡ್ಬಿಡ್ತವೆ ಮಧ್ಯ ಮಧ್ಯದಲ್ಲಿ. ಅದ್ವೈತ ಭಾವವು ಸ್ವಲ್ಪ ಮಟ್ಟಿಗೆ ನಮಗೆ ಲಭಿಸ್ಬೋದು ಆವಾಗವಾಗ ಅನಿಸುತ್ತೆ. ದೇಹ ನನ್ನದು ಅಂತಕ್ಕಂಥ ಭಾವನೆ ಇರುವು ಕೂಡ ಗುರು ಧ್ಯಾನವನ್ನು ತಪ್ಪಿಸಲೇಬಾರ್ದು, ಗುರು ಧ್ಯಾನ ತಪ್ಪಿಸಲೇಬಾರ್ದು, ಹೇಳ್ತಾನೇ ಇರಬೇಕು, ಹೇಳ್ತಾನೇ ಇರಬೇಕು. ಆದರೂ ಅದ್ವೈತ ಜ್ಞಾನ ಲಭಿಸಿದ ಮೇಲೂ ಕೂಡ ಆಗಲೂ ಧ್ಯಾನ ನಮ್ಗೆ ಯಾಕೆ ಬೇಕು ಅಂತಕ್ಕಂಥ ಸಂದೇಹ ನಮಗೆ ಬರ್ತದೆ. ಆಗ ಗುರುವು ತನ್ನನ್ನು ತಾನೇ ಧ್ಯಾನ ಮಾಡ್ಕೊಳ್ತಾ ಇದ್ದಾನೆ ಅನ್ನುವುದು ಒಂದು ಭಾವಾರ್ಥ. ಅದಕ್ಕೆ ಯಾರೋ ತನಗೆ ತಾನೇ ಮಾಡ್ಕೋತಿದ್ದಾರೆ. ಗುರುವಿನ ಸಮಕ್ಷಮದಲ್ಲಿ ಕೂತ್ಕೊಂಡಿದ್ರು ನಾವು ಧ್ಯಾನ ಮಾಡ್ತಿದ್ದೀವಿ, ಗುರು ನೋಡ್ತಾ ಇದ್ರು ಕೂಡ ಧ್ಯಾನ ಮಾಡ್ತಿದ್ದೀವಿ. ಯಾಕೆಂದರೆ ಗುರು ನಮ್ಮಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾನೆ, ಉಸಿರಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ಗುರುವಿನ ಸಮಕ್ಷಮದಲ್ಲಿ ಇರ್ತಕ್ಕಂಥ ನಿತ್ಯ ವ್ಯವಹಾರಗಳಲ್ಲೂ ಕೂಡ ನಡೆದುಕೊಳ್ಬೇಕಾಗಿರ್ತಕ್ಕಂಥ ವಿಧಾನ ಎಂಥದ್ದು, ಹೇಗೆ ನಡ್ಕೋಬೇಕಂತಕ್ಕಂಥದ್ದು ಮುಂದಿನ ಮಂತ್ರಗಳಲ್ಲಿ ಹೇಳ್ಕೊಂಡು ಹೋಗ್ತಿದ್ದಾನೆ.
हुङ्कारेण न वक्तव्यं राज्ञै शिष्यै कदाचन गुरोरग्रे न वक्तव्यम् असत्यं च कदाचन। हुङ्कारेण न वक्तव्यं राज्ञै शिष्यै कदाचन गुरोरग्रे न वक्तव्यम् असत्यं च कदाचन।
ಪ್ರಜ್ಞಾವಂತನಾದ ಶಿಷ್ಯ ಎಂದಿಗೂ ಗುರುವಿನ ಬಗ್ಗೆ ತಿರಸ್ಕಾರ ಮಾಡಬಾರದು. ಗುರುವಿನ ಸಮಕ್ಷಮದಲ್ಲಿ ಅಸತ್ಯವನ್ನೂ ಕೂಡ ನುಡಿಯಬಾರದು. ಹಾಗೆ ಮತ್ತೆ ಮಂತ್ರವನ್ನ ಎಚ್ಚರಿಸ್ತಿದ್ದಾನೆ ನೋಡಿ. ಗುರುಂ
ಗುರುಂ ತ್ವಂ ಕೃತ್ಯ ಹುಂಕೃತ್ಯ ಗುರುಂ ನಿರ್ಜಿತ್ವ ವಾದತಃ ಅರಣ್ಯೇ ನಿರ್ಜಲೆ ಘೋರೆ ಸಂಭವೇತ್ ಬ್ರಹ್ಮ ರಾಕ್ಷಸಃ.
ಜಲೇ ಭವೇತ್.
ಗುರುಂ ತ್ವಂ ಕೃತ್ಯ ಹುಂಕೃತ್ಯ ಗುರುಂ ನಿರ್ಜಿತ್ಯ ವಾದತಃ ಅರಣ್ಯೇ ನಿರ್ಜಲೆ ಘೋರೆ ಸಂಭವೇತ್ ಬ್ರಹ್ಮ ರಾಕ್ಷಸಃ.
ಗುರುವನ್ನ ಏಕವಚನದಲ್ಲಿ ಕರಿಬಾರ್ದು, ತುಂಬ ಜಾಗೃತಿಯಾಗಿರ್ಬೇಕು ನಾವು. ಮತ್ತು ತಿರಸ್ಕಾರ ಭಾವನೆಯನ್ನು ಕೂಡ ನಾವು ತೋರಿಸಬಾರ್ದು. ಗುರುವಿನ ಎದುರಿಗೆ ವಾದ ಮಾಡಬಾರ್ದು, ಹಂಗೆ ಇದು ಅಂತ ಗುರುವಿನ ಮೀರಿಸಬೇಕು ಅಂದ್ಕೊಳ್ಬಾರ್ದು, ಗುರುವಿನ ಮಿಂಚಿನ ಶಿಷ್ಯಡು ಅಂತ ಆಗಬಾರ್ದು.
ನೀರಿಲ್ಲದ ಘೋರವಾದ ಕಾಡಿನಲ್ಲಿ ಬ್ರಹ್ಮರಾಕ್ಷಸನಾಗಿ ಹುಟ್ಟುತ್ತಾನೆ ಅಂತ ಹೇಳ್ತಾರೆ. ಶಾಪವನ್ನು ಕೊಟ್ಟರು ಇಲ್ಲಿ ಶಿವನು, ಒಂದು ಎಚ್ಚರಿಕೆ ಮಾತನ್ನು ಕೊಟ್ಟರು. ಅಂಥವರಿಗೆ ಬ್ರಹ್ಮರಾಕ್ಷಸರಾಗ್ತಾರೆ ಅಂತವರು.
ಉಪಭುಂಜೀತನೋ ವಸ್ತು ಗುರೋ ಕಿಂಚಿದಪಿ ಸ್ವಯಂ ದತ್ತಂ ಗ್ರಾಹ್ಯಂ ಪ್ರಸಾದೇತಿ ಪ್ರಾಯೋ ಹೇತನ್ನ ಲಭ್ಯತೆ.
ದತ್ತಂ ಗ್ರಾಹ್ಯಂ ಪ್ರಸಾದೇತಿ. ಅಬ್ಬ,
ಉಪಭುಂಜೀತನೋ ವಸ್ತು ಗುರೋ ಕಿಂಚಿದಪಿ ಸ್ವಯಂ ದತ್ತಂ ಗ್ರಾಹ್ಯಂ ಪ್ರಸಾದೇತಿ ಪ್ರಾಯೋ ಹೇತನ್ನ ಲಭ್ಯತೆ.
ಹೌದು, ಗುರುವಿಗೆ ಸಂಬಂಧಪಟ್ಟ ಕಿಂಚಿತ್ತು ವಸ್ತುವನ್ನು ಕೂಡ ತನದಾಗಿ ತೆಗೆದುಕೊಳ್ಳಬಾರದು. ಇದು ಗುರುಗಳು ತಾವೇ ಕೈಯಿಂದ ಕೊಡಬೇಕು, ತಗೊಳ್ಳಿ ಅಂತ. ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ತಗೋ ಅಂತಂದ್ರೂ ತಗೋಕೊಡ್ದು. ಇದು ಆ ಜ್ಞಾಪಕ ಇಟ್ಕೊಳ್ಳಿ. ಆತನೇ ಕೊಟ್ಟಿದ್ದನ್ನು ಮಾತ್ರ ಪ್ರಸಾದ ರೂಪದಲ್ಲಿ ನಾವು ತಗೋಬೇಕು. ಈ ಪ್ರಸಾದವು ಬೇಕು ಅನ್ನಿಸಿದಾಗಲೆಲ್ಲ ಸಿಕ್ಕುವುದಿಲ್ಲ, ತುಂಬ ದುರ್ಲಭ.
ಪಾದುಕಾಸನಶಯ್ಯಾದಿ ಗುರುಣಾ ಯದಧಿಷ್ಠಿತಂ ನಮಸ್ಕುರ್ವೀತ ತತ್ಸರ್ವಂ ಪಾದಾಭ್ಯಾಂ ನ ಸ್ಪೃಶೇತ್ ಕ್ವಚಿತ್. ಪಾದುಕಾಸನಶಯ್ಯಾದಿ ಗುರುಣಾ ಯದಧಿಷ್ಠಿತಂ ನಮಸ್ಕುರ್ವೀತ ತತ್ಸರ್ವಂ ಪಾದಾಭ್ಯಾಂ ನ ಸ್ಪೃಶೇತ್ ಕ್ವಚಿತ್.
ಗುರು ಉಪಭೋಗಿಸ್ತಕ್ಕಂಥ ಪಾದುಕೆಗಳು, ಉಪಯೋಗಿಸ್ತಕ್ಕಂಥದ್ದು, ಆಸನಗಳು, ಶಯ್ಯಾದಿಗಳು ಮುಂತಾದವುಗಳು ಎಲ್ಲದಕ್ಕೂ ನಮಸ್ಕಾರ ಮಾಡಬೇಕು. ಕಾಲಿನಿಂದ ಅವುಗಳನ್ನು ಒದಿಬಾರ್ದು, ಸ್ಪರ್ಶಿಸಬಾರ್ದು ನಾವಾಗಿ. ಅದಕ್ಕೆ ತುಂಬ ಜಾಗ್ರತೆಯಾಗಿ ಅವರು ಉಪಯೋಗಿಸ್ತಕ್ಕಂಥ ವಸ್ತುಗಳೆಲ್ಲ ಅವರು ಅದರಲ್ಲಿ ಗುರುಗಳಿದ್ದಾರೆ ಅನ್ನೋ ಭಾವನೆಯಲ್ಲೇ ನೋಡ್ಕೋಬೇಕು ನಾವು.
ಗಚ್ಚತಃ ಪೃಷ್ಠತೋ ಗಚ್ಚೇತ್ ಗುರುಪಾದೌ ನ ಲಂಘಯೇತ್ ನೋಲ್ಬಣಂ ಧಾರಯೇತ್ ದ್ವೇಷಂ ನಾಲಂಕಾರಾಂಸ್ತಥೋಲ್ಬಣಾನ್. ಗಚ್ಚತಃ ಪೃಷ್ಠತೋ ಗಚ್ಚೇತ್ ಗುರುಪಾದೌ ನ ಲಂಘಯೇತ್ ನೋಲ್ಬಣಂ ಧಾರಯೇತ್ ದ್ವೇಷಂ ನಾಲಂಕಾರಾಂಸ್ತಥೋಲ್ಬಣಾನ್.
ಗಚ್ಚತಃ ಪೃಷ್ಠತೋ ಗಚ್ಚೇತ್ ಧಾರ ದ್ವೇಷಂ. ಗುರು ನಡೀತಿದ್ದಾಗ ಅವನ ಹಿಂದೆ ನಡೀಬೇಕು, ಅದೊಂದು ರೂಲ್ಸ್ ಅದು. ಅವನ ಕಾಲುಗಳನ್ನು ದಾಟಬಾರ್ದು. ಅವನ ಎದುರಿನಲ್ಲಿ ಆಡಂಬರವಾದ ವೇಷಭೂಷಣಗಳೆಲ್ಲ ಧರಿಸ್ಕೋಬಾರ್ದು ನಾವು. ನಾವು ಆಭರಣಗಳನ್ನೇ ಹಾಕ್ಕೋಬಾರ್ದು ಅಂತ ಹೇಳಿದ್ರು. ಇದು ಗುರುದೋಷ ನಮಗೆ ಅಂಟ್ಕೊಳ್ಳುತ್ತೆ. ಗುರುವನ್ನು ನಿಂದೆ ಮಾಡೋದು, ಹುಂಕಾರ ಮಾಡುವುದು, ಅವರ ಹಾಕಿದ ಬಟ್ಟೆಗಳನ್ನು, ಅವರು ಹಾಕಿದ ಪದಾರ್ಥಗಳನ್ನು ಕಾಲಿನಿಂದ ಸ್ಪರ್ಶ ಮಾಡಬಾರ್ದು.
ಮತ್ತು ಕೀಳಾಗಿ ನೋಡಬಾರ್ದು ಅದನ್ನು ಅನ್ನೋದನ್ನು, ಅದು ಪೂಜ್ಯ ವಸ್ತುವಿಂದ, ಪೂಜ್ಯ ಭಾವನೆಯಿಂದ ನೋಡಬೇಕು ಅನ್ನೋದನ್ನು ಜ್ಞಾಪಕ ಇಟ್ಕೋಬೇಕು.
ಗುರೋರಧಿಕಂ
ಅಧಿಕಂ ನ ಗುರೋರಧಿಕಂ
ನ ಗುರೋರಧಿಕಂ ನ ಗುರೋರಧಿಕಂ ಶಿವಶಾಸನತ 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 ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಶಿವಶಾಸನತ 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 ಶಿವಶಾಸನ.
ಶಿವಶಾಸನ ನ ಗುರೋರಧಿಕಂ
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।